ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇಪ್ಪತ್ತ ಐದು ವರ್ಷದ tennis player Radhika Yadav ಪ್ರಕರಣ ಸದ್ಯ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ, ಸದ್ದು ಮಾಡ್ತಾ ಇದೆ. ಈ ಪರಿಯಾಗಿ ಚರ್ಚೆ ಆಗೋದಕ್ಕೆ ಕಾರಣ ರಾಧಿಕಾ ಯಾದವ್ಳನ್ನ ಅತ್ಯಂತ ಭೀಕರವಾಗಿ ಕೊಂದಿದ್ದು ಬೇರಾರೋ ಅಲ್ಲ, ಅಥವಾ ಆಕೆಯ ಕನಸನ್ನ ಚಿವುಟಿ ಹಾಕಿದ್ದು ಇನ್ಯಾರೋ ಅಲ್ಲ, ಸ್ವತಃ ಆಕೆಯ ಅಪ್ಪನೇ ಮಗಳನ್ನ ಅತ್ಯಂತ ಕ್ರೂರವಾಗಿ ಕೊಂದಿದ್ದಾನೆ. ಸಹಜವಾಗಿ ಪೊಲೀಸರಿಂದ ಹಿಡಿದು ಪ್ರತಿಯೊಬ್ಬರಿಗೂ ಕೂಡ ಪ್ರಶ್ನೆ ಇತ್ತು, ಅಪ್ಪನೇ ಮಗಳನ್ನ ಕೊಂದಿದ್ದಾದ್ರೂ ಯಾಕೆ ಅಂತ. ಸ್ವತಃ ಕುಟುಂಬಸ್ಥರಿಗೂ ಕೂಡ ಆರಂಭದಲ್ಲಿ ಗೊತ್ತಿರಲಿಲ್ಲ ಯಾಕೆ ಕೊಂದ ಅಂತ ಹೇಳಿ, ಅಥವಾ ಕುಟುಂಬಸ್ಥರಿಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಣ್ಣ ಸುಳಿವು ಕೂಡ ಗೊತ್ತಿರಲಿಲ್ಲ. ಅಪ್ಪ ಮಗಳ ನಡುವೆ ಏನಾಗ್ತಿತ್ತು ಅನ್ನೋದರ ಬಗ್ಗೆ ಯಾರಿಗೂ ಕೂಡ ಐಡಿಯಾನೇ ಇರಲಿಲ್ಲ. ಪೊಲೀಸರು ಅಪ್ಪನನ್ನ ಅರೆಸ್ಟ್ ಮಾಡಿ ಆತನ ಬಾಯಿ ಬಿಡಿಸಿದಾಗ ಒಂದೊಂದೇ ವಿಚಾರವನ್ನ ಆತ ಕಕ್ಕಿದ್ದಾನೆ. ಸದ್ಯ ಆಕ ಆತ ಹೊರಹಾಕಿದಂತಹ ವಿಚಾರ ಇದೀಗ ದೇಶಾದ್ಯಂತ ಚರ್ಚೆ ಆಗ್ತಾ ಇರೋದು. ಯಾವ ಕಾರಣಕ್ಕಾಗಿ ಅಂದ್ರೆ ಮನುಷ್ಯನ ಮನಸ್ಥಿತಿಗೆ ಸಂಬಂಧಪಟ್ಟ ಹಾಗೆ. ಬಂಧುಗಳೇ, ನಮ್ಮಲ್ಲಿ ಸಾಕಷ್ಟು ಮಂದಿ ಅಕ್ಕಪಕ್ಕದ ಮನೆಯವರಿಗೋಸ್ಕರ ಬದುಕ್ತಾ ಇರ್ತೀವಿ. ಯಾವತ್ತೂ ಕೂಡ ನಮಗೋಸ್ಕರ, ನಮ್ಮ ಖುಷಿಗೋಸ್ಕರ ನಾವು ಬದುಕೋದು ತೀರಾ ತೀರಾ ಕಡಿಮೆ. ನಾಲ್ಕು ಜನ ಹಾಗಂತಾರೆ, ನಾಲ್ಕು ಜನ ಹೀಗಂತಾರೆ, ನಾಲ್ಕು ಜನರ ಎದುರುಗಡೆ ನಾವು ಚೆನ್ನಾಗಿರ್ಬೇಕು, ನಾಲ್ಕು ಜನರ ಎದುರುಗಡೆ ನಾವು ಅದನ್ನು ತೋರಿಸ್ಕೊಳ್ಬೇಕು, ನಾಲ್ಕು ಜನರ ಎದುರುಗಡೆ ಮರ್ಯಾದೆ ಹೋಗ್ತಾ ಇದೆ, ಸದಾಕಾಲ ಇದೇ ಯೋಚನೆ. ಅದೇ ನಾಲ್ಕು ಜನರಿಂದ ನಮ್ಮ ಖುಷಿಯನ್ನ ಹಾಳು ಮಾಡ್ಕೊಳ್ತೀವಿ, ನಮ್ಮ ಬದುಕನ್ನ ಸರ್ವನಾಶ ಮಾಡ್ಕೊಳ್ತೀವಿ, ನಮ್ಮ ಮಕ್ಕಳ ಮೇಲೆ ಇನ್ನೇನೇನೋ ಹೇರಿಕೆ ಮಾಡೋದಕ್ಕೆ ಹೋಗಿ ಅವರ ಬದುಕನ್ನು ಕೂಡ ನಾವು ಹಾಳು ಮಾಡೋದಕ್ಕೆ ಹೋಗ್ತೀವಿ. ಹೀಗಾಗಿ ನಾವು ನೀವೆಲ್ಲರೂ ಕೂಡ ಇಂತಹ ಘಟನೆಯನ್ನ ನೋಡಿ ಆದ್ರೂ ಕೂಡ ಪಾಠ ಕಲಿಬೇಕು. ನಾಲ್ಕು ಜನರಿಗೋಸ್ಕರ ಬದುಕೋದಲ್ಲ, ನಮ್ಮ ಖುಷಿಗೋಸ್ಕರ ನಮಗೋಸ್ಕರ ನಾವು ಬದುಕಬೇಕು ಅನ್ನೋದನ್ನ ಇನ್ನಾದ್ರೂ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಈ ಮಾತನ್ನ ಹೇಳಿದೆ ಅಂದ್ರೆ, ಈ ಘಟನೆಯಲ್ಲೂ ಕೂಡ ಆಗಿದ್ದದೆ. ಈ ನಾಲ್ಕು ಜನ ನಾಲ್ಕು ಜನ ಅಂತಿರ್ತೀವಲ್ಲ, ಅದೇ ನಾಲ್ಕು ಜನರಿಂದ ಈ ಹೆಣ್ಣು ಮಗಳ ಪ್ರಾಣ ಹೊರಟೋಗ್ಬಿಟ್ಟಿದೆ. ಆರಂಭದಲ್ಲಿ ಯಾರಿಗೂ ಗೊತ್ತಿರಲಿಲ್ಲ ಆತನ ತಲೆ ಒಳಗಡೆ ಇಷ್ಟೆಲ್ಲ ಓಡ್ತಾ ಇದೆ, ಆತ ಇಷ್ಟೆಲ್ಲ ತನ್ನ ಮನಸ್ಸಿನೊಳಗಡೆ ಹುದುಗಿಸಿಟ್ಟುಕೊಂಡಿದ್ದಾನೆ ಅಥವಾ ತನ್ನ ಮಗಳ ಬಗ್ಗೆ ದ್ವೇಷವನ್ನ ಬೆಳೆಸ್ಕೊಂಡಿದ್ದಾನೆ ಅಂತ ಯಾರಿಗೂ ಕೂಡ ಗೊತ್ತಾಗಿರ್ಲಿಲ್ಲ. ಕೇಳಲೇಬೇಕು. ಆ ಕಾರಣಕ್ಕಾಗಿ ಈ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇತ್ತೀಚೆಗೆ ಸಮಾಜದಲ್ಲಿ ಇಂಥ ಮನಸ್ಥಿತಿಯವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದನ್ನೆಲ್ಲ ನೋಡಿ ಆದ್ರೂ ಕೂಡ ನಾವು ಬದಲಾಗಬೇಕಿದೆ ಅಥವಾ ನಮ್ಮನ್ನು ನಾವು ಬದಲಾಯಿಸಿಕೊಳ್ಳಬೇಕಿದೆ. ಬಂಧುಗಳೇ, ಮೊದಲಿಗೆ Radhika Yadav ಯಾರು ಅಂತ ಹೇಳ್ತೀನಿ, ಆಗ ನಿಮಗೆ ಅರ್ಥ ಆಗುತ್ತೆ ಅದು ಎಷ್ಟು ಕನಸನ್ನ ಕಂಡಂತ ಹೆಣ್ಣು ಮಗಳು ಆಕೆ ಅಂತ ಹೇಳಿ. ಬಂಧುಗಳೇ, ಈ ಘಟನೆ ನಡೆದಿದ್ದು ಹರಿಯಾಣದ ಗುರುಗ್ರಾಮದಲ್ಲಿ. ಈ ರಾಧಿಕಾ ಯಾದವ್ಗೆ ವಯಸ್ಸು ಇಪ್ಪತ್ತೈದು ವರ್ಷ. ಆದ್ರೆ ವಯಸ್ಸಿಗೂ ಮೀರಿದಂತಹ ಸಾಧನೆ ಆಕೆಯದ್ದು. ಟೆನ್ನಿಸ್ನಲ್ಲಿ ಆಕೆ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡಿದ್ಲು. ಆಕೆ ಸ್ಟೇಟ್ ಪ್ಲೇಯರ್ ಕೂಡ ಹೌದು, ನ್ಯಾಷನಲ್ ಹಾಗೆ ಇಂಟರ್ನ್ಯಾಷನಲ್ ಕೂಡ ಆಡಿದಂತ ಆಟಗಾರ್ತಿ. ಅಷ್ಟು ಮಾತ್ರ ಅಲ್ಲ, I T F ನಲ್ಲಿ ಅಂದ್ರೆ ಇಂಟರ್ನ್ಯಾಷನಲ್ ಟೆನ್ನಿಸ್ ಫೆಡರೇಷನ್ ಅಲ್ಲಿ ನೂರ ಹದಿಮೂರನೇ ರ್ಯಾಂಕ್, ಅಂದ್ರೆ ಅದು ಸಾಮಾನ್ಯವಾದಂತ ವಿಚಾರ ಅಲ್ವೇ ಅಲ್ಲ. ಟೆನ್ನಿಸ್ ಲೋಕದಲ್ಲಿ ಆಕೆ ರೈಸಿಂಗ್ ಸ್ಟಾರ್ ಅಂತ ಹೇಳಿ ಕರೆಸಿಕೊಳ್ತಾ ಇದ್ಲು. ಆದ್ರೆ ಇತ್ತೀಚೆಗೆ ಆಕೆಗೆ ವಿಪರೀತ ಭುಜದ ನೋವಾದಂತಹ ಕಾರಣಕ್ಕಾಗಿ ಆಕೆ ಟೆನ್ನಿಸ್ ಆಡುವಂತ ಸ್ಥಿತಿಯಲ್ಲಿ ಇರಲಿಲ್ಲ.
ಆದರೆ ಅಲ್ಲಿಗೆ ಆಕೆ ಸುಮ್ಮನೆ ಇರಲಿಲ್ಲ. ಟೆನ್ನಿಸ್ ಆಟವನ್ನ ತಾತ್ಕಾಲಿಕವಾಗಿ ನಿಲ್ಲಿಸಿ ಅದಾದ ಬಳಿಕ ಒಂದು ಟೆನ್ನಿಸ್ ಅಕಾಡೆಮಿಯನ್ನು ಆಕೆ ನಡೆಸ್ತಾ ಇದ್ಲು. ಆ ಮೂಲಕ ಚಿಕ್ಕ ಚಿಕ್ಕ ಮಕ್ಕಳಿಗೆ ಕೋಚಿಂಗ್ ಅನ್ನ ಕೊಡ್ತಾ ಇದ್ಲು. ಇದರೊಂದಿಗೆ ತನ್ನ ಕಾಲ ಮೇಲೆ ತಾನೇ ನಿಂತ್ಕೊಂಡಿದ್ಲು. ಒಳ್ಳೆ ದುಡಿಮೆ ಇತ್ತು, ಒಳ್ಳೆ ಹೆಸರಿತ್ತು, ಎಲ್ಲವೂ ಕೂಡ ಇತ್ತು. ಅದರ ಜೊತೆಗೆ ಸಹಜವಾಗಿ ಇತ್ತೀಚೆಗೆ ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾಗೆ ಅಟ್ರಾಕ್ಟ್ ಆಗ್ತಾರಲ್ಲ, ಅದೇ ರೀತಿಯಾಗಿ Radhika Yadav ಕೂಡ ಅಟ್ರಾಕ್ಟ್ ಆಗಿದ್ಲು. ಒಂದಷ್ಟು ರೀಲ್ಸ್ ಅನ್ನ ಆಕೆ ಮಾಡ್ತಾ ಇದ್ಲು, ಒಂದಷ್ಟು ಮ್ಯೂಸಿಕ್ ಆಲ್ಬಮ್ಗಳಲ್ಲೂ ಕೂಡ ಆಕೆ ಕಾಣಿಸ್ಕೊಳ್ತಾ ಇದ್ಲು. ಒಟ್ಟಾರೆಯಾಗಿ ತನ್ನದೇ ಆದಂತ ಒಂದು ಪ್ರಪಂಚವನ್ನ ಸೃಷ್ಟಿ ಮಾಡಿಕೊಂಡು ಅದ್ಭುತವಾಗಿ ಬದುಕನ್ನ ನಡೆಸ್ತಾ ಇದ್ದಂಥ ಹೆಣ್ಮಗಳು. ಹೀಗಿದ್ದಂತಹ ಸಂದರ್ಭದಲ್ಲಿಯೇ ಬೆಳಗ್ಗೆ ಮುಂಚೆ ಹತ್ತೂವರೆ ಸುಮಾರಿಗೆ ಅವತ್ತು ಆಕೆಯ ಅಮ್ಮನ ಬರ್ತಡೆ. ಹೀಗಾಗಿ ಆಕೆ ತಾಯಿಯ ಬರ್ತಡೆಗೋಸ್ಕರ ಏನೇನೋ ಒಂದಷ್ಟು ತಯಾರಿ ಎಲ್ಲವನ್ನೂ ಕೂಡ ಮಾಡ್ಕೊಳ್ತಾ ಇದ್ಲು. ಮನೆಯಲ್ಲಿ ಬ್ರೇಕ್ಫಾಸ್ಟ್ ಅನ್ನ ರೆಡಿ ಮಾಡುವ ಸಂದರ್ಭದಲ್ಲಿ ಕುಟುಂಬಸ್ಥರೆಲ್ಲರೂ ಕೂಡ ತಮ್ಮ ಪಾಡಿಗೆ ತಾವು ಬೇರೆ ಬೇರೆ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ರು. ಇದ್ದಕ್ಕಿದ್ದ ಹಾಗೆ ಆಕೆಯ ಅಪ್ಪ ನಲವತ್ತೊಂಬತ್ತು ವರ್ಷದ ದೀಪಕ್ ಯಾದವ್ ಗನ್ನೊಂದನ್ನ ಹಿಡಿದು ಬರ್ತಾನೆ. ಬಂದವನೇ ಮಗಳ ಜೊತೆಗೆ ಒಂದಷ್ಟು ಹೊತ್ತುಗಳ ಕಾಲ ಮಾತಿನ ಚಕಮಕಿಯನ್ನು ನಡೆಸ್ತಾನೆ. ಯಾರು ಕೂಡ ಅದನ್ನು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಎಲ್ಲರೂ ಅಂದ್ಕೊಳ್ತಾರೆ ಹೆದರಿಸೋದಕ್ಕೆ ಹೀಗೆ ಮಾಡ್ತಾ ಇರಬಹುದು ಅಥವಾ ಬೇರೆ ರೀತಿಯಲ್ಲಿ ಆತ ಏನೋ ಮಾಡ್ತಾ ಇರಬಹುದು ಅನ್ನೋ ರೀತಿಯಲ್ಲಿ ಎಲ್ಲರೂ ಅಂದ್ಕೊಳ್ತಾರೆ. ಯಾಕಂದ್ರೆ ಮಗಳನ್ನೇ ಕೊಲ್ತಾನೆ ಅಂತೇಳಿ ಯಾರಿಗೂ ಕೂಡ ಯೋಚನೆ ಇರಲಿಲ್ಲ. ಹೀಗಾಗಿ ಯಾರು ಕೂಡ ಸೀರಿಯಸ್ ಆಗಿ ತೆಗೆದುಕೊಳ್ಳಿಲ್ಲ. ಆದರೆ ನೋಡ್ತಾ ನೋಡ್ತಾ ಇದ್ದ ಹಾಗೆ ಆತ ಮೂರು ಸುತ್ತು ಗುಂಡು ಹಾರಿಸಿಯೇ ಬಿಡ್ತಾನೆ. ಮಗಳ ಪ್ರಾಣವನ್ನು ತೆಗೆದು ಬಿಡ್ತಾನೆ. ಆಕೆಯ ದೇಹ ಕೆಳಗಡೆ ಬೀಳುತ್ತೆ, ಆಕೆಯ ಪ್ರಾಣ ಪಕ್ಷಿ ಹೊರಟೋಗಿಬಿಡುತ್ತೆ. ಎಲ್ಲ ಕಡೆಗಳಲ್ಲೂ ಕೂಡ ಸುದ್ದಿ ಆಗೋದಕ್ಕೆ ಆರಂಭ ಆಗುತ್ತೆ. ತಕ್ಷಣವೇ ಈ ದೀಪಕ್ ಯಾದವ್ನನ್ನ ಬಂಧಿಸಲಾಗುತ್ತೆ. ಬಂಧಿಸ್ತಾ ಇದ್ದ ಹಾಗೆ ಆತ ಒಂದಷ್ಟು ವಿಚಾರವನ್ನ ಬಾಯ್ಬಿಡ್ತಾನೆ. ಅದೇನಪ್ಪಾ ಅಂದ್ರೆ, ಆತ ಮಗಳು ಕನಸು ಕಂಡ ಹಾಗೆ ಟೆನ್ನಿಸ್ ಆಡೋದಿಕ್ಕೆ ಹೋದಾಗ ವಿರೋಧವನ್ನ ವ್ಯಕ್ತಪಡಿಸಿರ್ಲಿಲ್ಲ. ಮುಂದೊಂದಿನ ಇಷ್ಟು ದೊಡ್ಡ ಸ್ಟಾರ್ ಆಗಬಹುದು ಎನ್ನುವಂಥ ಕಲ್ಪನೆ ಯೋಚನೆ ಯಾವುದೂ ಕೂಡ ಆತನಿಗೆ ಇರಲಿಲ್ಲ. ಆತ ಮಗಳು ಹೋಗ್ತೀನಿ ಅಂದಾಗ ಟೆನ್ನಿಸ್ಗೆ ಆತ ಕಳಿಸ್ಕೊಡ್ತಾನೆ. ಅದಾದ ಬಳಿಕ ಆಕೆ ಆ ಟೆನ್ನಿಸ್ನಲ್ಲೇ ತನ್ನನ್ನು ತಾನು ಗುರುತಿಸ್ಕೊಳ್ಳೋಕೆ ಶುರು ಮಾಡ್ತಾಳೆ. ತನ್ನ ಕಾಲ ಮೇಲೆ ತಾನು ನಿಲ್ಲೋದಕ್ಕೆ ಆರಂಭಿಸ್ತಾಳೆ. ಯಾವಾಗ ಆಕೆಗೆ ಸ್ವಲ್ಪ ನೇಮು ಫೇಮು ಬರೋದಕ್ಕೆ ಶುರುವಾಗುತ್ತೋ ಇತ್ತ ದೀಪಕ್ ಯಾದವ್ಗೆ ಒಂದು ರೀತಿಯಲ್ಲಿ ಕಸಿವಿಸಿ ಆಗೋದಕ್ಕೆ ಶುರುವಾಗುತ್ತೆ. ಯಾಕಂದ್ರೆ ಒಂದಷ್ಟು ಜನ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ರಂತೆ, ಹೆಣ್ಮಕ್ಳು ಟೆನ್ನಿಸ್ ಆಡೋದಂದ್ರೆ ಏನು, ಅಥವಾ ಹಳ್ಳಿಗೆ ಆತ ಹೋದಾಗ ಹೀಗೆ ಮಾತಾಡ್ತಿದ್ರಂತೆ, ಹೆಣ್ಮಕ್ಳು ಟೆನ್ನಿಸ್ ಆಡೋದಂದ್ರೆ ಏನದು, ಆ ಟೆನ್ನಿಸ್ ಆಡುವಾಗ ಹಾಗಾಗ್ಬಿಡುತ್ತೆ ಹೀಗಾಗ್ಬಿಡುತ್ತೆ, ಅವ್ರ ಜೊತೆಗೆ ಹೋಗ್ತಾರೆ ಇವ್ರ ಜೊತೆಗೆ ಹೋಗ್ತಾರೆ, ಕ್ಯಾರೆಕ್ಟರ್ ಹಾಳಾಗುತ್ತೆ, ಈ ರೀತಿಯಾಗಿ ಮಾತಾಡ್ತಾ ಇದ್ರಂತೆ. ಅದು ನಿಧಾನಕ್ಕೆ ದೀಪಕ್ ಯಾದವ್ ತಲೆಗೆ ಆವರಿಸಿಕೊಳ್ಳೋದಿಕ್ಕೆ ಶುರು ಮಾಡಿದೆ. ಆತ ಬೇರೆ ರೀತಿಯಲ್ಲಿ ಮಗಳ ಬಗ್ಗೆ ಯೋಚನೆ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ನನ್ನ ಮಗಳನ್ನ ಏನೋ ಬೇರೆ ಆಗ್ತಿದ್ಯಾ, ಅಥವಾ ಅವಳು ಬೇರೆ ರೀತಿಯ ಒಂದು ಪ್ರಪಂಚವನ್ನು ಸೃಷ್ಟಿ ಮಾಡ್ಕೊಂಡು ಬಿಟ್ಟಿದ್ದಾಳ, ನಮ್ಮ ಕೈ ತಪ್ಪಿ ಹೋಗಿ ಬಿಡ್ತಾಳ, ಹಾಗೆ ಹೀಗೆ ಅಂತ ತನ್ನದೇ ಆದಂಥ ಒಂದು ಕಾಲ್ಪನಿಕ ಲೋಕದಲ್ಲಿ ಆತ ಬದುಕೋದಿಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಬರ್ತಾ ಬರ್ತಾ ಏನಾಯ್ತು, Radhika Yadav ನ್ಯಾಷನಲ್ ಲೆವೆಲಲ್ಲಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಹೀಗೆ ಒಂದೊಂದೇ ಹೆಜ್ಜೆಯನ್ನ ಮೇಲಿಡ್ತಾ ಬರ್ತಾ ಇದ್ದ ಹಾಗೆ ಆತ ಮಗಳ ಯಶಸ್ಸನ್ನ ಖುಷಿ ಪಡೋದರ ಬದಲಾಗಿ ಅಥವಾ ಸಂಭ್ರಮಿಸೋದರ ಬದಲಾಗಿ ತನ್ನೊಳಗಡೆಯೇ ಆತನಿಗೆ ಒಂದು ರೀತಿಯಲ್ಲಿ ಬೇರೆ ರೀತಿಯಾದಂತಹ ಭಾವ ಬರೋದಕ್ಕೆ ಶುರುವಾಗಿದೆ.
ಮಗಳಿಗೆ ಹಾಗಾಗ್ತಿದೆ, ಮಗಳಿಗೆ ಹೀಗಾಗ್ತಾ ಇದೆ, ಟೆನ್ನಿಸ್ ಆಡೋದು ಸರಿಯಲ್ಲ, ನಮ್ಮ ಹಳ್ಳಿಲಿ ಮಾತಾಡ್ತಾ ಇದ್ದಾರೆ ಜನ, ನನ್ನನ್ನು ಆಡ್ಕೊಳ್ತಾ ಇದ್ದಾರೆ, ಮಗಳು ಇದರಿಂದ ಹೊರಗಡೆ ಬರಬೇಕು, ಈ ರೀತಿಯಾಗಿ ಆತ ಸದಾಕಾಲ ಯೋಚನೆ ಮಾಡ್ತಾ ಇದ್ದಂತೆ. ಯಾವಾಗ Radhika Yadav ಟೆನ್ನಿಸ್ ಆಡೋದನ್ನ ನಿಲ್ಲಿಸ್ತಾಳೋ ಆಗ ಆತನಿಗೆ ಖುಷಿ ಆಗುತ್ತೆ. ಬೇಸರ ಆಗುವ ಬದಲಾಗಿ ಖುಷಿ ಆಗೋದಕ್ಕೆ ಶುರುವಾಗುತ್ತೆ. ಓ, ಅಂತೂ ಇಂತೂ ಮಗಳು ಟೆನ್ನಿಸ್ ಅನ್ನ ನಿಲ್ಲಿಸ್ಬಿಟ್ಲು, ಇನ್ನಾದ್ರೂ ಬೇರೆ ರೀತಿಯಲ್ಲಿ ಆಗಬಹುದು ಅಂತ ಹೇಳಿ. ಅದಾದ ಬಳಿಕ ಆಕೆ ಟೆನ್ನಿಸ್ ಅಕಾಡೆಮಿಯನ್ನ ಶುರು ಮಾಡಿ ಬಿಡ್ತಾಳೆ. ಅಲ್ಲಿ ಚೆನ್ನಾಗಿ ದುಡಿಮೆ ಆಗೋದಕ್ಕೆ ಶುರುವಾಗುತ್ತೆ. ಈ ದೀಪಕ್ ಯಾದವ್ ಒಂದಷ್ಟು ಸಣ್ಣ ಪುಟ್ಟ ಮನೆಗಳನ್ನ ಬಾಡಿಗೆ ಕೊಟ್ಟು ಆ ಬಾಡಿಗೆ ಹಣದಲ್ಲಿ ಬದುಕನ್ನ ಸಾಗಿಸ್ತಾ ಇದ್ನಂತೆ. ಯಾವಾಗ ಟೆನ್ನಿಸ್ ಅಕಾಡೆಮಿ ಚೆನ್ನಾಗಿ ನಡೆಯೋದಕ್ಕೆ ಶುರುವಾಗಿಬಿಡುತ್ತೋ, ಚೆನ್ನಾಗಿ ಹಣ ಬರೋದಕ್ಕೆ ಶುರುವಾಗುತ್ತೋ, ಇವರ ಬದುಕು ಕೂಡ ಚೇಂಜ್ ಆಗೋದಕ್ಕೆ ಶುರುವಾಗುತ್ತೆ. ಇವರ ಫ್ಯಾಮಿಲಿ ಕೂಡ ಬಹಳ ಚೆನ್ನಾಗಿ ಬದುಕೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆಗ ಆ ನಾಲ್ಕು ಜನ ಅಂತ ಏನ್ ಕರಿತೀವಿ, ಅವರು ಅದಕ್ಕೂ ಕೂಡ ಆಡ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರಂತೆ. ನೋಡು, ಈತ ಇಷ್ಟು ದಿನ ಅವಳು ಟೆನ್ನಿಸ್ ಆಡ್ತಾ ಇದ್ಲು, ಯಾವುದೋ ಟೆನ್ನಿಸ್ ಅಕಾಡೆಮಿ ಅಂತ ಶುರು ಮಾಡಿದ್ದಾಳಂತೆ, ಮಗಳ ದುಡ್ಡಲ್ಲಿ ಅಪ್ಪ ಬದುಕ್ತಾ ಇದ್ದಾನಂತೆ. ಈ ರೀತಿಯಾಗಿ ಹೆಣ್ಮಕ್ಳು ದುಡಿಮೆ ಮಾಡೋದು ಸರಿನಾ, ಹೆಣ್ಮಕ್ಳು ಹಣ ಗಳಿಸೋದು ಸರಿನಾ, ಆ ಮಗಳ ದುಡ್ಡಿನಲ್ಲಿ ಅಪ್ಪ ಬದುಕೋದು ಸರಿನಾ ಎನ್ನುವ ರೀತಿಯಲ್ಲಿ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅದು ಆತನೊಳಗಡೆ ಇನ್ನೊಂದು ರೀತಿಯಾದಂಥ ಭಾವವನ್ನು ಮೂಡಿಸೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದೆ. ಒಟ್ಟಾರೆಯಾಗಿ ಮಗಳು ಏನು ಮಾಡಿದ್ರು ಸರಿ ಅಲ್ಲ, ಆಕೆ ಕ್ಯಾರೆಕ್ಟರ್ ಸರಿ ಇಲ್ಲ ಎನ್ನುವಂಥ ಯೋಚನೆಗೆ ಅಷ್ಟೊತ್ತಿಗಾಗಲೇ ಆತ ಬಂದು ಬಿಟ್ಟಿದ್ದ. ಎಲ್ಲಿಂದ ಇನ್ಫ್ಲೂಯೆನ್ಸ್ ಆಗಿದ್ದ ಅಂದ್ರೆ ನಾಲ್ಕು ಜನ ನಾಲ್ಕು ಜನ ಅಂತೀವಲ್ಲ, ಅವರೆಲ್ಲರೂ ಕೂಡ ಮಾತಾಡೋದನ್ನ ಕೇಳಿ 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 ಆತ ಇನ್ಫ್ಲೂಯೆನ್ಸ್ ಆಗಿದ್ದ. ಇದನ್ನು ಕೇಳಿಸ್ಕೊಳ್ಳುವಾಗ ನಿಮ್ಮಲ್ಲಿ ತುಂಬಾ ಜನರಿಗೆ ಅನ್ಸುತ್ತೆ, ಈ ರೀತಿಯಾಗಿಯೂ ಅಪ್ಪಂದ್ರು ಇರೋದಕ್ಕೆ ಸಾಧ್ಯವಾ, ಈ ರೀತಿಯಾಗಿ ಯೋಚನೆ ಮಾಡ್ತಾರ ಅಂತ ಹೇಳಿ ಇರ್ತಾರೆ. ಒಂದಷ್ಟು ಜನಕ್ಕೆ ನಿಮ್ಮಲ್ಲೂ ಕೂಡ ಇಂಥದೊಂದು ಅನುಭವ ಆಗಿರುತ್ತೆ. ಏನೋ ಮಾಡ್ತೀವಿ ಅಂದಾಗ ಅಪ್ಪ ಅದಕ್ಕೆ ಅವಕಾಶವನ್ನ ಮಾಡ್ಕೊಡ್ತಾ ಇರೋದಿಲ್ಲ, ಆತನೇ ಕನಸನ್ನ ಚಿವುಟಿ ಹಾಕುವಂತ ಕೆಲಸವನ್ನ ಮಾಡ್ತಿರ್ತಾನೆ. ಇಲ್ಲೂ ಕೂಡ ಹಾಗೆ ಆಗ್ತಿರುತ್ತೆ. ಈ ಕಾರಣಕ್ಕಾಗಿ ಅಪ್ಪ ಮಗಳಿಗೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದು ಕ್ಲಾಶಸ್ ಆಗ್ತಾ ಇತ್ತಂತೆ. ಟೆನ್ನಿಸ್ ಅಕಾಡೆಮಿಯನ್ನ ನಿಲ್ಲಿಸು ಅಂತ ಹೇಳಿ ಆಕೆ ನಿಲ್ಲಿಸೋದಿಕ್ಕೆ ರೆಡಿ ಇರಲಿಲ್ಲ. ಆಕೆ ಅಷ್ಟೊತ್ತಿಗಾಗಲೇ ಹಾರಾಡುವಂತ ಕನಸನ್ನ ಕಂಡಿದ್ಲು. ಅಷ್ಟು ಮಾತ್ರ ಅಲ್ಲ, ಆಕೆ ತನ್ನದೇ ಲೋಕದಲ್ಲಿ ಹಾರಾಡೋದಿಕ್ಕೂ ಕೂಡ ಶುರು ಮಾಡ್ಕೊಂಡಿದ್ಲು. ಆದರೆ ಇದನ್ನ ಅಪ್ಪನಿಗೆ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗಿಲ್ಲ. ಹೀಗೆ ಸಣ್ಣ ಪುಟ್ಟ ವಿಚಾರಕ್ಕೆ ಆತ ಟ್ರಿಗರ್ ಆಗ್ತಾನೆ ಇದ್ದ, ಮಗಳ ಜೊತೆಗೆ ಜಗಳ ಆಡ್ತಾನೆ ಇದ್ದ. ಅಪ್ಪ ಮಗಳ ನಡುವೆ ಮಾತ್ರ ಜಗಳ ನಡೀತಾ ಇತ್ತು. ಫ್ಯಾಮಿಲಿ ಮೆಂಬರ್ಸ್ ಯಾರಿಗೂ ಕೂಡ ಆ ವಿಚಾರ ಗೊತ್ತಿರಲಿಲ್ಲ. ಇದು ಮುಂದೆ ಹೋಗ್ತಾ ಹೋಗ್ತಾ ಟ್ರಿಗರ್ ಪಾಯಿಂಟ್ ರೈಸ್ ಆಗೋದಕ್ಕೆ ಕಾರಣ ಆಗಿದ್ದು, ಇತ್ತೀಚೆಗೊಂದು ರೀಲ್ಸ್ ವಿಡಿಯೋವನ್ನ ಆಕೆ ಅಪ್ಲೋಡ್ ಮಾಡಿರ್ತಾಳೆ. ಒಂದು ಮ್ಯೂಸಿಕ್ ಆಲ್ಬಮ್ನ ವಿಡಿಯೋ ಅದು ರೀಲ್ಸ್ ಮಾಡಿ ಅಪ್ಲೋಡ್ ಮಾಡಿರ್ತಾಳೆ. ಅದನ್ನ ಅಪ್ಲೋಡ್ ಮಾಡಿದ ಬಳಿಕ ಮತ್ತೆ ಆ ನಾಲ್ಕು ಜನ ಮಾತಾಡೋದಕ್ಕೆ ಶುರು ಮಾಡ್ಕೊಳ್ತಾರಂತೆ. ಏನಂತ ನೋಡಿ, ರೀಲ್ಸ್ ಅನ್ನ ಮಾಡೋಕೆ ಶುರು ಮಾಡ್ಕೊಂಡ್ ಬಿಟ್ಲು ಆಕೆ. ಆಕೆ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ನಾವು ಅವತ್ತೇ ಹೇಳಿದ್ವಿ. ಈ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ವಿಡಿಯೋ ಮಾಡಿ ಹಾಕ್ತಾರಂದ್ರೆ ಆಕೆ ಕ್ಯಾರೆಕ್ಟ್ರು ನಿಜವಾಗ್ಲೂ ಸರಿ ಇಲ್ಲ ಅಂತ ಹೇಳಿ ಮಾತಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಇದರಿಂದ ಅಪ್ಪ ಇನ್ನಷ್ಟು ಟ್ರಿಗರ್ ಆಗಿ ಬಿಡ್ತಾನೆ. ಆ ರೀಲ್ಸ್ ಅನ್ನ ಡಿಲೀಟ್ ಮಾಡುವಂತ ಒತ್ತಾಯಿಸ್ತಾನೆ. ಆಕೆ ರೆಡಿ ಇರೋದಿಲ್ಲ. ಇಲ್ಲ, ನಾನು ನನ್ನದೇ ಆದಂಥ ಲೋಕದಲ್ಲಿ ಬದುಕ್ತಾ ಇದ್ದೀನಿ, ಅದ್ಭುತವಾಗಿ ಬದುಕನ್ನ ಕಟ್ಕೊಳ್ತಾ ಇದ್ದೀನಿ, ಯಾಕೆ ಇದು ಮಾಡಬೇಕು, ಸ್ವತಂತ್ರವಾದಂಥ ಬದುಕು ಅಂತ ಆಕೆ ಹೇಳಿದ್ದಾಳೆ. ಅದನ್ನು ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗದೆ ಕೊನೆಗೆ ಶೂಟ್ ಮಾಡಿಬಿಟ್ಟಿದ್ದಾನೆ.
ತಕ್ಷಣಕ್ಕೆ ನಂಬೋದಕ್ಕೆ ಬಹಳ ಕಷ್ಟ ಆಗುತ್ತೆ, ಆದರೆ ಇದು ವಾಸ್ತವ ವಿಚಾರ. ಸ್ವತಃ ಪೊಲೀಸರ ಅರಕ್ಷಣ ಶಾಕ್ ಆಗಿದ್ದಾರೆ ಇದೆಲ್ಲವನ್ನೂ ಕೂಡ ಕೇಳಿ. ಈ ರೀತಿಯಾಗಿಯೂ ಕೂಡ ಅಪ್ಪ ಯೋಚನೆ ಮಾಡೋದಕ್ಕೆ ಸಾಧ್ಯವಾ, ಅಥವಾ ಇಂಥ ಕಾರಣಕ್ಕಾಗಿಯೂ ಮಗಳನ್ನ ಸಾಯಿಸೋದಿಕ್ಕೆ ಸಾಧ್ಯವಾ ಅಂತ ಆತ ಪೊಲೀಸರ ಹತ್ರ ಹೇಳಿದಂತೆ, ಒಂದು ಹದಿನೈದು ದಿನದಿಂದ ನನ್ನ ತಲೆ ಒಳಗಡೆ ಇದು ವಿಪರೀತ ಕೊರಿತಾ ಇತ್ತು. ಅವ್ರು ಆಡುವಂಥ ಮಾತುಗಳನ್ನ ಕೇಳಿ, ಆ ನಾಲ್ಕು ಜನ ಆಡುವಂಥ ಮಾತುಗಳನ್ನ ಕೇಳಿ ನನ್ನ ನನ್ನ ಮಗಳ ಬಗ್ಗೆ ವಿಪರೀತ ದ್ವೇಷ ಬಂದುಬಿಟ್ಟಿತ್ತು. ನಾನು ಮಗಳನ್ನು ಸಾಯಿಸಿಲ್ಲ ಅಂತ ಆಗ್ಬಿಟ್ಟಿದ್ರೆ ನನ್ನ ತಲೆಯೇ ಬ್ಲಾಸ್ಟ್ ಆಗ್ಬಿಡ್ತಾ ಇತ್ತು. ಆ ಕಾರಣಕ್ಕಾಗಿ ಹೀಗೆ ಮಾಡಿದೆ ಅಂತ ಹೇಳಿ ಸದ್ಯ ಪ್ರಕರಣ ಎಲ್ಲ ಕಡೆಗಳಲ್ಲೂ ಕೂಡ ಸದ್ದು ಮಾಡ್ತಾ ಇದೆ. ಬಂಧುಗಳೇ, ಇದರಿಂದ ನಾವೆಲ್ಲರೂ ಕೂಡ ಪಾಠ ಕಲಿಯೋದು ಸಾಕಷ್ಟಿದೆ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.